ನಮಸ್ಕಾರ, ಕಾವೇರಿ ಯು ಕೆ ಕ್ರಿಯೇಷನ್ಗೆ ತಮಗೆಲ್ಲರಿಗೂ ಅಕ್ಕರೆಯ ಸ್ವಾಗತ. ನಾನು ನಿಮ್ಮ ಕಾವೇರಿ ಬಿಜಾಪುರದಿಂದ. ನೋಡ್ರಿ, ಇದು ನನ್ನ ವಾಯ್ಸ್ ಓವರ್ ಕೊಡ್ತಿರೋ ಮೊದಲನೇ ವಿಡಿಯೋ, ಈ ಚಾನೆಲ್ಗಾಗಿ ಕೊಡ್ತಿರೋ ಮೊದಲನೇ ವಿಡಿಯೋ ರೀ. ಇದು ಬಿಜಾಪುರ ಜಿಲ್ಲೆಯ ತೊರವಿ ಗ್ರಾಮದ ಮಹಾಲಕ್ಷ್ಮಿಯ ಜಾತ್ರೆಯ ಉತ್ಸವ. ಇಲ್ಲಿ ಬೀರಪ್ಪ ದೇವರು ಮತ್ತು ಮಾಯಕ್ಕ ದೇವಿಯ ಸ್ಟೋರಿಯನ್ನ ಡೊಳ್ಳಿನ ಪದಗಳನ್ನು ಹಾಡುತ್ತಾ ಅವ್ರು ಹೇಗೆಲ್ಲ ಹಾಡುತ್ತಾರೋ ಆ ಹಾಡಿನಲ್ಲಿ ಬರುವಂತ ಕತೆ ಎಲ್ಲ ಇಲ್ಲಿ ಅವರು ಪಾತ್ರಧಾರಿಗಳು ಮಾಡಿ ತೋರಿಸ್ತಾ ಇದ್ದಾರೆ. ಈಗ ಕುಟ್ಟುವುದು ಮತ್ತು ಬೀಸುದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸರ್ವೇ ಸಾಮಾನ್ಯ. ಹಾಗಾಗಿ ಅದನ್ನೆಲ್ಲ ಈಗ ಮಾಡಿ ತೋರಿಸಿದ್ದಾರೆ. ಈಗ ಮಜ್ಜಿಗೆ ಕಟ್ಟೋದನ್ನ ಈಗ ಪಾತ್ರಧಾರಿಗಳು ಮಾಡಿ ತೋರಿಸ್ತಾ ಇದ್ದಾರೆ ಮತ್ತು ಹಾಡುಗಾರರು ಇಲ್ಲಿ ಹಾಡ್ತಾ ಇದ್ದಾರೆ. ತೊರವಿ ಗ್ರಾಮದ ಸೊ ಇದು ಕ್ಷೇತ್ರ ಇದೆ ಅಲ್ರಿ, ಇದು ತುಂಬಾ ಹಳೆಯ ದೇವಸ್ಥಾನ ಇದೆ, ವಿಶಾಲವಾದಂತ ದೇವಸ್ಥಾನ. ಇದರ ಕತೆಗಳನ್ನ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ದೇವಿ ಇಲ್ಲಿ ಹೇಗೆ ಬಂದು ನೆಲೆಸಿದಳು ಎಂದು ನೀವು ಕೇಳ್ತಾ ಹೋಗ್ರಿ. ನೋಡ್ರಿ, ಈಗ ಮಜ್ಜಿಗೆಯನ್ನು ಕಟ್ಟಿತಾರ ಪಾತ್ರದ ಪಾತ್ರಧಾರಿಗಳು, ಅದನ್ನ ನೋಡಿ ನೀವು ಕೂಡ ಸಂತೋಷ ಪಡ್ರಿ ಅಂತ ಹೇಳ್ತಾ ನಾನು ಮಹಾಲಕ್ಷ್ಮಿ ದೇವಿಯ ಕಥೆಯನ್ನು ಹೇಳ್ತಾ ಹೋಗ್ತೀನಿ. ಕೊಲ್ಲಾಪುರ ಕ್ಷೇತ್ರದ ಅಂದ್ರ ಕೊಲ್ಲಾಪುರ ಮಹಾಲಕ್ಷ್ಮಿ ಆ ಊರದಲ್ರಿ, ಅಲ್ಲಿಯ ವ್ಯಾಪಾರಿ ಅಂದ್ರ ಮುತ್ತುರತ್ನದ ವ್ಯಾಪಾರಿ ಒಬ್ರು ಆ ಕಡೆ ಎಲ್ಲ ವ್ಯಾಪಾರ ಮಾಡಿ ಮುಗಿಸಿ ಅಲ್ಲೆಲ್ಲ ಮುಗ್ದಂತ ಕಾರಣ ಅವರಿಗೆ ಬಿಜಾಪುರದ ತೊರವಿ ಗ್ರಾಮಕ್ಕೆ ಬರಬೇಕೆಂಬ ಮನಸ್ಸಾಯ್ತಂತ. ಹಿಂಗಾಗಿ ಅವ್ರು ಅಲ್ಲಿಂದ ಈ ಕಡೆ ಬರ್ಬೇಕಂದ್ರ ಅವ್ರದ್ದು ಮುತ್ತು ರತ್ನ ಬಟ್ಟೆ ಬರೆ ಎಲ್ಲ ಒಂದು ಗಂಟ್ನ್ಯಾಗ ಹಾಕಿ ಕುದುರೆ ಗಾಡಿ, ಅವಾಗ ಕುದುರೆಗಳು ಇರ್ತಾವಲ್ರಿ, ಕುದುರೆ ಮ್ಯಾಲ ಹಾಕಿದ್ರಂತ್ರಿ ಅವ್ರ ಗಂಟು ಕಟ್ಟಿ. ಅದು ಒಂದ್ ಕಡೆ ಹೆಚ್ಚು ಒಂದ್ ಕಡಿಮೆ ಆಗಿ ಒಂದ್ ಕಡೆ ವಜನ ಒಂದ್ ಕಡೆ ಕಡಿಮೆ ಆದಾಗ ಅವ್ರ ಏನ್ ಮಾಡಿದ್ರಂತ ಆ ಕಡೆ ಈ ಕಡೆ ಹುಡುಕಾಡಿದ್ರಂತ. ಅಲ್ಲೊಂದು ಕರಿ ಕಲ್ಲು ಬಿದ್ದಿತ್ತಂತ್ರಿ. ಅದನ್ನ ತಗೊಂಡು ಎಲ್ಲಿ ಕಡಿಮೆ ಇತ್ತಲ್ರಿ ಆ ಕಡೆ ಹಾಕಿದ್ರಂತ್ರಿ. ಅವಾಗ ಎರಡು ಸಮ ಪ್ರಮಾಣದಲ್ಲಿ ಭಾರ ಆದ್ವು ಅಂತ. ಅವಾಗ ಕುದುರೆ ಮ್ಯಾಲ ಹತ್ತಿ ಕೂತು ಅವರು ಬಿಜಾಪುರದಿಂದ ತೊರವಿ ಗ್ರಾಮಕ್ಕೆ ಬಂದು ಇಳಿತಾರಂತ್ರಿ. ಅವಾಗ ಅವ್ರು ವ್ಯಾಪಾರ ಮಾಡ್ಬೇಕಂತ ಏನ್ ಮಾಡಿದ್ರಂತ್ರಿ, ಆ ಮುತ್ತು ರತ್ನದೊಳಗ ಹಾಕಿದ್ರಲ್ರಿ ಕರಿಕಲ್ಲನ್ನ ಈ ಕ್ಷೇತ್ರದೊಳಗ ಈ ಜಾಗದೊಳಗೆ ತಂದು ಇಟ್ರಂತ. ಇಟ್ಟ ತಕ್ಷಣ ಏನಾಯ್ತಂದ್ರ ರೀ, ಅವರು ಮುತ್ತು ರತ್ನವನ್ನ ವ್ಯಾಪಾರ ಮಾಡ್ತಾ ಹೋದ್ರ ಹೋದ್ರತ್ರಿ ಅವ್ರ. ತೊರವಿ ಗ್ರಾಮಸ್ಥರಾದಂತ ಶಿವು ಬಗ್ಲಿಯವರು ಅಂದ್ರೆ ಆ ಊರಿನ ಒಬ್ಬ ವ್ಯಕ್ತಿ. ಅವರು ಅವಾಗಿನ ಕಾಲದಲ್ಲಿ ಕುದುರೆಗಳು ದನಗಳು ಬಿಟ್ಕೊಂಡು ಹಿಂಗ ಸಂಜೆ ಹೊತ್ತಿನಲ್ಲಿ ವಾಯು ವಾಯು ವಿಹಾರಕ್ಕಂತ ಹೇಳಿ ಬಂದಿರ್ತಾರಲ್ರಿ. ಅವಾಗ ಬಂದಾಗ ತಮ್ಮ ಕುದುರೆಯನ್ನು ಬಿಟ್ಕೊಂಡು ಬಂದಿರ್ತಾರೆ. ಬಂದಿರೋ ಟೈಮಲ್ಲಿ ಕುದುರೆ ಏನ್ ಮಾಡ್ತೈತ್ರಿ, ಆ ಕರಿ ಕಲ್ಲಿನ ಮೇಲೆ ಕಾಲನ್ನು ಕೊಡ್ತದಂತ್ರಿ. ಅದು ಕೊಡನ ಕುದುರೆಗೆ ಕಣ್ಣುಗಳೇ ಹೋದ್ವು ಅಂತ. ಅವ್ರು ತುಂಬಾ ಯೋಚನೆ ಮಾಡ್ತಾ ಚಿಂತಾಕ್ರಾಂತರಾಗಿ ಕುಂತ್ರಂತ್ರಿ. ಹೀಗೆಲ್ಲ ಯಾಕಾಯ್ತು, ಏನಿದೆಲ್ಲ, ಯಾಕೆ ಹೀಗೆಲ್ಲ ಆಗತ್ತದ ಅಂಥೇಳಿ ರಾತ್ರಿ ಸಹಿತ ಅವರು ಊಟ ಮಾಡಿ ಮಲಗ್ತಾ ಅದನ್ನೇ ವಿಚಾರದಲ್ಲಿ ಮಲಗ್ತಾ ಹೋದ್ರೆ ಅವಾಗ ಮಹಾಲಕ್ಷ್ಮಿಯು ಕನಸಿನಲ್ಲಿ ಬಂದು ಹೇಳ್ತಾಳಂತ, ನೋಡ್ರಿ ನಾನು ಈ ಗ್ರಾಮವನ್ನು ಉದ್ಧಾರ ಮಾಡ್ಬೇಕಂತ ಕೊಲ್ಲಾಪುರದಿಂದ ಬಂದೀನಿ, ಇಲ್ಲಿ ಗುಡಿ ಕಟ್ರಿ, ನನ್ನ ಮೂರ್ತಿಯನ್ನು ಇಡ್ರಿ, ಪೂಜೆ ಮಾಡ್ರಿ, ನಾನು ಈ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿಗಳಿಗೆಲ್ಲ ರಕ್ಷಣೆ ಮಾಡ್ತೀನಿ, ಎಲ್ಲ ಗ್ರಾಮದ ಜನರನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಲಂತ. ಅವಾಗ ಈ ದೇವಸ್ಥಾನವನ್ನು ಕಟ್ಟಿ ಮಹಾಲಕ್ಷ್ಮಿಗೆ ಅವಾಗಿನಿಂದ ಪೂಜೆಯನ್ನ ಮಾಡ್ತಾ ಇದ್ದಾರ. ಇಷ್ಟು ನೋಡ್ರಿ, ಇದು ತುಂಬಾ ಪುರಾತನವಾದಂತ ದೇವಸ್ಥಾನ ಅಂತ ನಿಮ್ಗ ನಾನು ಹೇಳ್ತಾ ಇದ್ದೀನಿ. ಈಗ ಮಜ್ಜಿಗೆನ ಕಟ್ಟಿದ್ರು. ಈಗ ಅವರು ಮಾಯಕ್ಕ ದೇವಿಯ ಪಾತ್ರಧಾರಿ ಅದಾರಲ್ರಿ, ಅವರು ಮಜ್ಜಿಗೆಯನ್ನು ಕಟ್ಟೋದು ಈಗ ಎಲ್ಲರಿಗೂ ಮಜ್ಜಿಗೆಯನ್ನು ಹಂಚ್ತಾ ಇದ್ದಾರೆ. ಆಶೀರ್ವಾದದ ರೂಪದಲ್ಲಿ ಅದನ್ನೆಲ್ಲರೂ ಸ್ವೀಕಾರ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ, ಅವರೆಷ್ಟು ಚೆನ್ನಾಗಿ ಮಜ್ಜಿಗೆಯನ್ನು ಕಟ್ಟೋದು ಎಲ್ಲ ಮಾಡಿ ತೋರಿಸಿದ್ರು. ನಿಮಗೆ ಉತ್ತರ ಕರ್ನಾಟಕದ ಇದೊಂದು ಜಾನಪದ ನೃತ್ಯವನ್ನು ನೋಡಿ ಖುಷಿಯಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಈ ಉತ್ತರ ಕರ್ನಾಟಕದ ಕಲೆಗಾರರಿಗೊಂದು ನಿಮ್ಮದೊಂದು ಮೆಚ್ಚುಗೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ನೋಡ್ರಿ, ಈಗ ನಾಲ್ಕನೇ ದಿನ ಆದ ಇವತ್ತಿಗೆ, ನಾಳೆ ಕೊನೆ ದಿನ ಆದ. ಯಾರೆಲ್ಲ ಹೋಗೋರು ಇದ್ದೀರಿ ತೊರವಿಗಿರಿ ಹೋಗಿ ಮಹಾಲಕ್ಷ್ಮಿಯ ದರ್ಶನ ಪಡೆದು ಮತ್ತು ಬರೋ ಭಕ್ತಾದಿಗಳಿಗೆ ಬೇಕನ್ನೋ ಅಷ್ಟು ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡೋದಕ್ಕೆ ಅವಕಾಶ ಕೂಡ ಇದೆ ರೀ. ಮಧ್ಯಾಹ್ನ ಕೂಡ ಅದ ರೀ. ಮತ್ತೆ ರಾತ್ರಿ ಉಪವಾಸ ಇರ್ತಾರಿ. ಅಂದ್ರ ತೊರವಿ ಗ್ರಾಮಸ್ಥರು ದೇವಿಯ ಮೇಲೆ ಐದು ದಿನ ಉಪವಾಸ ಇರ್ತಾರ. ಇಲ್ಲಿ ಕಿಚಡಿ ಮತ್ತ ಅಂಬ್ಲಿಯ ನೈವೇದ್ಯ ಇರ್ತದೆ ದೇವ್ರಿಗೆ. ಹಿಂಗಾಗಿ ಅವರೆಲ್ಲಾ ಉಪವಾಸ ಇರ್ತಾರಲ್ರಿ, ಹಂಗಾಗಿ ಉಪವಾಸ ಇರೋರಿಗೆ ರಾತ್ರಿ ಊಟ ಇರ್ತದೆ. ಇನ್ನು ಉಳಿದು ಬೇರೆ ಕಡೆಯಿಂದ ಬರುವಂತ ಗ್ರಾಮಸ್ಥರು, ಊರಿಂದ ಬರುವಂತ ಭಕ್ತಾದಿಗಳಿಗೆ ಮಧ್ಯಾಹ್ನ ಎಲ್ಲ ಅನ್ನ ಪ್ರಸಾದ ಇರ್ತದ. ಹೀಗಾಗಿ ನಿಮಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈಗಾಗ್ಲೇ ನಾಲ್ಕು ದಿನ ಕಳೆದು ಹೋಗ್ಯದ್ರಿ. ನಾಳೆ ಕೊನೆಯದಾಗಿ ಐದನೇ ದಿನ ಅದ. ಯಾರೆಲ್ಲ ಹೋಗೋರಿದಿರು ಹೋಗಿ ದೇವಿಯ ಭಕ್ತಿಗೆ ಭಕ್ತಿಯನ್ನು ಮಾಡಿ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗರಿ ಅಂತ ಹೇಳ್ಕೊತಾ ಈಗ ನೋಡ್ರಿ ದೇವಿಯ ದರ್ಶನವನ್ನ ನೀವು ಕೂಡ ಮಾಡ್ಕೊಡ್ರಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರಂತ ನೋಡ್ರಿ ನೀವು. ಅಮ್ಮ ಎದ್ದು ಬರೋ ಹಾಗೆ ಕಾಣ್ತಿದ್ದಾಳ್ರಿ ನೋಡ್ರಿ. ಎಷ್ಟು ಚಂದ ಮಾಡ್ಯಾರ ಅಲಂಕಾರ ಅಂದ್ರ ಅಮ್ಮ ಎದ್ದು ಬರೋ ತರಾನೇ ಇದ್ರು. ನಾವು ಕೂಡ ಎಲ್ಲ ದರ್ಶನ ಎಲ್ಲ ತಗೊಂಡಿವ್ರಿ. ತಗೊಂಡು ನಾನು ನಮ್ಮ ಅತ್ತಿಗೆ ನಮ್ಮ ಗೆಳತಿಯವರು ಬಂದಿದ್ದೀವಿ ನಾವು ದರ್ಶನಕ್ಕಂತ ಹೇಳಿ. ಹೀಗಾಗಿ ದರ್ಶನ ಎಲ್ಲ ಮಾಡ್ಕೊಂಡಿವ್ರಿ. ಆಮೇಲೆ ಅನ್ನ ಪ್ರಸಾದವನ್ನ ಸ್ವೀಕಾರ ಮಾಡ್ಬೇಕಂತ ಹೇಳಿ ಹೋದಿವ್ರಿ. ಇದು ತುಂಬಾ ಪುರಾತನವಾದಂತಹ ದೇವಸ್ಥಾನ.
ಹದಿನಾರನೇ ಶತಮಾನದ ದೇವಸ್ಥಾನ ರೀ ಇದು. ಹೀಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ರಂಗ ಅಂತೇಳಿ ಹಾಕಿರ್ತಾರ್ರಿ. ಇಲ್ಲಿ ಪೂಜೆ ಮಾಡೋದು ವರ್ಷ ಎಲ್ಲಾ ಹಣ್ಣು ಹಂಪಲು ಏನೆಲ್ಲ ಬೇಸಿಗೆ ಕಾಲದಲ್ಲಿ ಏನೆಲ್ಲ ಹಣ್ಣು ಹಂಪಲು ಬರ್ತಾವಲ್ರಿ, ನಿಂಬೆ ಹಣ್ಣು, ಬಾಳೆಹಣ್ಣು, ಮಾವಿನ ಹಣ್ಣು ಹಿಂಗೆಲ್ಲ ಅವೆಲ್ಲ ಹಾಕಿ ಕಟ್ಟಿ ಹಿಂಗ ರಂಗವನ್ನ ಇದು ಮಾಡಿ ಕಳಸ ಇಟ್ಟು ಇಲ್ಲಿ ಪೂಜೆ ಮಾಡ್ತಾರ. ಇಲ್ಲಿ ಭಂಡಾರವನ್ನು ಹಚ್ಚಾಕತ್ತಿದ್ರಿ. ನಾವು ಕೂಡ ನಮಸ್ಕಾರ ಮಾಡಿ ಭಂಡಾರವನ್ನ ಹಚ್ಕೊಂಡಿವಿ. ಇಲ್ಲಿ ಕೂತು ಕೆಳಗಿಂದ ಕೂತು ನೋಡಿದ್ರ ಅಮ್ಮನವರು ಕಾಣ್ತಾರ. ಆ ನೋಡ್ರಿ, ಇಲ್ಲಿ ಕಾಣಕತ್ತಾರಲ್ರಿ ಮಹಾಲಕ್ಷ್ಮಿ ಇಲ್ಲಿಂದ ರಂಗದೊಳಗಿಂದ ಹಾಯಿಸಿ ಕಾಣ್ತಾರ. ನಾವು ಕೂಡ ದರ್ಶನ ಮಾಡಿ ನೋಡಿ ದರ್ಶನ ಮಾಡ್ಕೊಂಡು ಬಂದ್ವಿ. ಹಿಂಗ ಹೋಗ್ಬೇಕಂದ್ರ ರೀ ದೇವಸ್ಥಾನದ ಎಡಗಡೆ ಅಂದ್ರ ಎಲ್ಲಮ್ಮನ ಜಗ ತಗೊಂಡ್ ಬಂದಿರ್ತಾರ. ಅದು ಯಾವ್ರು ಅಂತ ಹೇಳಿ ನನಗ ನೆನಪಿಲ್ಲ. ಆದ್ರ ನೋಡ್ರಿ ಎಷ್ಟು ದೊಡ್ಡ ಜಾಗ ಐತ್ರಿ ಅಂದ್ರ ನಮಗ ನೋಡಿ ಗಾಬರಿನ ಆಗಿತ್ತು. ವರ್ಷ ವರ್ಷ ನಾವ್ ಇಲ್ಲಿ ಬರ್ತೀವ್ರಿ, ಬಂದ ಆಶೀರ್ವಾದ ತಗೊಂಡ್ ಹೋಗ್ತೀವ್ರಿ ಅಮ್ಮಂದು ಮಾ ಎಲ್ಲಮ್ಮ ತಾಯಿದ್ರಿ. ನೋಡ್ರಿ ಎಷ್ಟು ದೊಡ್ಡದದ ಜಾಗ ನೋಡ್ರಿ ಎಲ್ಲಮ್ಮದು, ಎಷ್ಟು ದೊಡ್ಡ ಮೂರ್ತಿ ಅದ ರೀ. ನಾವು ಕೂಡ ದರ್ಶನ ಮಾಡ್ಕೊಂಡು ಭಂಡಾರ ಎಲ್ಲ ಹಚ್ಕೊಂಡು ನಮಸ್ಕಾರ ಮಾಡಿ ಬಂದೀವ್ರಿ ಅಮ್ಮಗ. ಹಿಂಗ ಬಂದ್ರ ಅಲ್ಲಿದಿಂದ ಬಂದ್ರ ಮುಂದ ಪಾದಗಟ್ಟಿರಿ ಮಹಾಲಕ್ಷ್ಮಿ, ಅಲ್ಲಿ ಹೋಗಿ ನಾವು ನಮಸ್ಕಾರ ಮಾಡಿ ಭಂಡಾರನ ಹಚ್ಕೊಂಡು ದೀಪಕ್ಕೆಲ್ಲ ಎಣ್ಣಿದು ಹಾಕಿದೀವ್ರಿ. ಮತ್ತ ತೆಂಗಿನಕಾಯಿ ಎಲ್ಲ ಒಡ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ದೇವಸ್ಥಾನದ ಹಿಂದ್ಗಡೆ ಅಂದ್ರೆ ದೇವಸ್ಥಾನದ ಹಿಂದ್ಗಡೆ ಅನ್ನ ಪ್ರಸಾದಕ್ಕೆಲ್ಲ ಏರ್ಪಾಡೆಲ್ಲ ಮಾಡಿಸಿದ್ರು. ಹಂಗೆ ನಾವು ಕೂಡ ಅನ್ನ ಪ್ರಸಾದವನ್ನ ಸ್ವೀಕಾರ ಮಾಡೋದಕ್ಕಂತ ಹಾಗೆ ಹೊರಟಿವಿ. ಎಷ್ಟು ಚಂದ ಮಾಡಿದ್ರು ಅಂದ್ರೆ ರೀ ಅನ್ನ ಪ್ರಸಾದ, ಅದು ದೇವಸ್ಥಾನಗಳಲ್ಲಿ ಬರೋ ರುಚಿನೇ ಬೇರೆ ರೀ. ಅದೇನೇನು ದೇವರ ಮಹಿಮೆ ಅನ್ಬೇಕೋ ಏನ್ ಅನ್ಬೇಕೋ ಗೊತ್ತಿಲ್ಲ. ನಮ್ಮ ಅತ್ತಿಗೆ ಊಟ ಮಾಡ್ತಾ ಇದ್ದಾರೆ. ಈ ಕಡೆ ನಮ್ಮ ಸ್ನೇಹಿತೆ ಮತ್ತು ನಮ್ಮ ಸ್ನೇಹಿತೆ ಮಗಳು ಇವರು ಊಟ ಮಾಡ್ತಾ ಇದ್ದೀವಿ ನಾವೆಲ್ಲರೂ. ನೋಡ್ರಿ ಎಷ್ಟೆಲ್ಲಾ ಜನರು. ಇನ್ನು ನಾವು ಲೇಟ್ ಆಗಿ ಬಂದಿದ್ವಿ. ಎಷ್ಟಾಗೈತಿ ಗೊತ್ತೇನ್ರಿ, ಐದ್ ಗಂಟೆ ಆಗ್ಯದ. ಮಧ್ಯಾಹ್ನ ಹೊತ್ತಂದ್ರ ಬಂದಂತ ಭಕ್ತಾದಿಗಳೇ ಅಂತರು ಇದು ಜಾಗಾನೇ ಸಾಲ್ತಿರಂಗಿಲ್ಲ. ಈಗ ಸ್ವಲ್ಪ ಜನ ಕಡಿಮೆ ಆಗ್ಯಾರ. ನಾವು ಸಂಜೆ ಹೊತ್ತು ಊಟ ಮಾಡಾಕತ್ತೀವಿ. ಎಲ್ಲ ನಾವು ಕೂಡ ತಿರ್ಗಾಡ್ ನೋಡ್ಕೊಂಡ್ ಬರ್ಬೇಕಾದ್ರೆ ಟೈಮ್ ಆಯ್ತು. ಹಿಂಗಾಗಿ ಊಟ ಮಾಡ್ಕೊಂಡು ಹೊರಗಡೆ ಎಲ್ಲ ಸುತ್ತಾಡಿ ಬಂದು ಎಲ್ಲ ಫೋಟೋ ಎಲ್ಲ ತಕ್ಕೋಬೇಕಂತ ಹೇಳಿ ನಿಂತಿದೀವ್ರಿ. ನೋಡ್ರಿ ಶ್ರೀ ಕ್ಷೇತ್ರ ತೊರವಿ ಶ್ರೀ ಲಕ್ಷ್ಮೀ ದೇವಿ ದೇವಸ್ಥಾನ ರೀ ಇದು. ಯಾರೆಲ್ಲ ಬಿಜಾಪುರದವ್ರಿದಿರೋ ಮತ್ತ್ ಸುತ್ತಮುತ್ತ ಹಳ್ಳಿಯವ್ರಿದಿರೋ, ಯಾರೆಲ್ಲ ನೋಡಿಲ್ವೋ ಬಂದು ದೇವಿ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳ್ಕೊತೀನಿ. ನಾಳೆನೆ ಜಾತ್ರೆದು ಕೊನೆ ದಿನ, ಅದು ವಿಜೃಂಭಣೆಯಿಂದ ನಡೆಯುತ್ತೆ. ಅಂಬ್ಲಿ ಕಿಚಡಿಯನ್ನ ತರುವಂತದ್ದು ಗೌಡ್ರ ಮನೆಯಿಂದ. ಆ ಜಾತ್ರೆಯನ್ನ ನೀವು ಕಣ್ ತುಂಬಿಕೊಳ್ಬೇಕಂದ್ರ ನಾಳೆ ಖಂಡಿತವಾಗಿ ಬಂದು ದರ್ಶನವನ್ನ ತಗೊಳ್ರಿ. ಇಲ್ಲಿ ಎಲ್ಲ ಫೋಟೋ ತಕ್ಕೊಳಕತ್ತಿದ್ವಿ ನಾವು, ನಮ್ಮ ಅತ್ತಿಗೆ, ಗೆಳತಿಯರು. ನಾನು ಈ ಕಡೆ ಎಲ್ಲ ವಿಡಿಯೋ ಮಾಡ್ತಾ ಇದ್ದೆ ನೋಡ್ರಿ. ದೇವಸ್ಥಾನದ ಎಡಗಡೆನೆ ಒಂದು ಕೆರೆ ಅಂದ್ರೆ ಪುಷ್ಕರಣೆ ಐತ್ರಿ. ಎಷ್ಟು ವರ್ಷಗಳಿಂದ ನೋಡ್ತಾ ಬರ್ತಾ ಇದೀನಿ ನಾನು ಇದನ್ನ. ಈ ಒಂದ್ ದಿನಾನು ನೀರ್ ಬತ್ತಿದಂತ ನಾ ಕೇಳೇ ಇಲ್ಲ. ತುಂಬಾ ದೊಡ್ಡದಿದೆ ಇದು. ವಿಡಿಯೋದಲ್ಲಿ ಸ್ವಲ್ಪ ಸಣ್ಣದೇ ಕಾಣ್ತಿರ್ಬೋದು ನಿಮಗೆ. ತುಂಬಾ ದೊಡ್ಡದಿದೆ ಮತ್ತೆ ತುಂಬಾನು ಆಳ ಇದೆ ಅಂತ ಹೇಳ್ತಾರೆ. ಇದು ಪುಷ್ಕರಣೆ. ಈಗೆಲ್ಲ ಬೇಲಿ ಎಲ್ಲ ಹಾಕ್ಬಿಟ್ಟು ಗೇಟ್ ಎಲ್ಲ ಮಾಡಿ ಇಟ್ಟಿದ್ದಾರೆ, ಈಗ ಕಾಂಪೌಂಡ್ ಎಲ್ಲ ಹಾಕಿ. ಈಗ ಗಲೀಜ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ.